ಪೇಟನ್ ತೆಗಿ ಚುಟ್ಟದ ತೆಗಿ ಏನಕ್ಕದ ಸೀಟ್ ಬೆಲ್ಟ್ ಎಲ್ಲ ಐತನದ ನಮ್ಗೆ. ಏ, ಕುದುರೆ ಮೇಲೆ ಕುತ್ತಿಗೆಸಿ ಮೆರವಣಿಗೆ ತೆಗ್ಯಾಕತ್ತಾರ. ಅಣ್ಣ, ನೀನು ಕುದುರ್ಸಾನಪ್ಪ?
यही नहीं, अभी और सुनिए।
ಅಣ್ಣ, ನಿನಗೆ ನಿನಗೆ ಚಪಾತಿ ಆಗಂತಾರ.
कैसा लगा मेरा मजाक?
ನಮಸ್ಕಾರ ರೀ ನಮ್ಮ ಎಲ್ಲ ಕರ್ನಾಟಕ ಮಂದಿಗ. ಇವತ್ತೆಲ್ಲ ಹೊಂಟಿವಪ್ಪ ಅಂದ್ರೆ ನಾವು ಸೋಲಾಪುರ್ಗೆ ಹೊಂಟೀವಿ. ಯಾಕಂದ್ರೆ ಡಿ ಜೆ ಬುಕ್ ಮಾಡಾಕ. ನೋಡ್ಬೋದು ಫ್ಯಾಮಿಲಿ, ಈ ಗಾಡಿನ ಒಯ್ಬೇಕಂತ ಮಾಡಾಕತ್ತೀನಿ. ಭಾಳ ಹೊಲಸು ಐತಿ. ಸೊ ಈ ಗಾಡಿದ ಆಯಿಲ್ ಚೇಂಜ್ ಮಾಡ್ಸಲ್ಲ. ಉಳ್ಕಿದೆಲ್ಲ ಹುಡುಗರು ಅಲ್ಲಿ ನಿಂತಾರ, ನಮ್ಮ ಅಣ್ಣಾರೆಲ್ಲ. ಸೊ ಹೋಗುನ್ ಫ್ಯಾಮಿಲಿ, ಸಾವಕಾಶ ಹೋಗೋಣ, ಹೋಗಿ ಬರೋನು.
Twelve seconds later.
Family, ನಾವು ಗಾಡಿ ತೊಳ್ಸಾಕತ್ತೀವಿ. ನೀವು ನೋಡ್ರಿ, ಇಲ್ಲಿ ಅವ್ರು ಗಾಡಿ ತೊಳ್ಯಾತಾರ. ಇಲ್ಲಿ ಭಾಳ ಅಂದ್ರೆ ಭಾಳ ಹೊಲಸ್ ಕೂತಿತ್ತು ಗಾಡಿ ಮೇಲೆ ಪೂರಾ. ಅದು ಏನ್ ಗ್ಲಾಸ್ ಐತ್ಲ, ಇದು ಪೂರಾ ಹೊಲಸಾಗಿತ್ತ. ಗಾಡಿ ಮೇಲೆ ಪೂರಾ ಡಸ್ಟ್ ಕೂತಿತ್ತ. ಸೊ ನಾ ಏನ್ ಮಾಡಿದೆ ಅಂದ್ರೆ ಈ ಸರ್ವಿಸ್ ಸೆಂಟರ್ ತಂದಿದ್ದೆ, ಸ್ವಚ್ಛ ಮಾಡಿಸ್ಬೇಕಂತ ಮಾಡ್ಸಾಕತ್ತೀನಿ. ಈಗ ನೋಡ್ಬೇಕ, ಸೋಲಾಪುರ ಹೋಗೋದು ಆಗ್ತೈತು ಇಲ್ಲೋ ಗೊತ್ತಿಲ್ಲ, ಅದು ದೇವರಿಗೆ ಬಿಟ್ಟಿದ್ದು. ಸೊ ಫ್ಯಾಮಿಲಿ, ಏನಾಗತ್ತಿ ನೋಡುವ, ಫೈವ್ ಮಿನಿಟ್ ಆದ್ಮೇಲೆ ಗೊತ್ತಾಗತ್ತೆ ಎಲ್ಲ.
A few moments later.
ನೋಡ್ರಿ ಫ್ಯಾಮಿಲಿ, ಈಗಂತೂ ನಾವು ಬಂದೀವಿ ಎಲ್ಲಿ ಒಂದು ಪಂಪ್ದಾಗ. ಈಗ ಏನಪ್ಪಾ ಅಂದ್ರೆ ಇಲ್ಲೆಲ್ಲ ವಡಾಪಾವ್ ತಿನ್ನಾಕತ್ತೀವಿ. ಇಲ್ಲಿ ನಿಂತಾರೆಲ್ಲ ನಮ್ಮ ಹುಡುಗರು, ನಮ್ಮ ಅಣ್ಣಗಳು, ನೋಡ್ಬೋದು ನೀವು. ಪ್ರೀತಿ ಬಡ ಬಡ ಖಾರ್ ಪ್ರೀತಿ. ಅರೆ ಯಾ ಯಾರೇ ಶಿರ್ಯಾರಿಗೆ ಇರೋದು, ಯಾರೇ ಶಿರ್ಯಾರಿಗೆ ಅದು. ಕ ಕ ಕ ಟು ಟು ಕು.
गाड़ी देखा, सौ सौ दस मिनट में देखो सौ किलोमीटर अत्ती निडगुंदी थोड़ा गाड़ी आपण ब्रिज से देखो वर देखो सीधा सोलापूर सोलापूर सोलापूर.
ಏ ಪೇಟೆ ಅಪ್ಪ ಬೇರೆ ಪೇಟನ್ ದಗಿ ಚುಟ ದಗಿ ಬೇದಾರ್ ಪೇಟನ್ ದಗಿ ಚುಟದ ದಗಿ ಏನ ಖಾದದು.
ಓ ಯಾರಿಗೆ ಮಾಡ್ಕೊಡತ್ತೀರಿ ಆಮ್ಲೆಟ್ ಅದು? ಆಮ್ಲೆಟ್ ಖಾರ ಎಂತ ಟೈಮಿಂಗ್?
ए हे रहा नहीं जाता, तड़प ही ऐसी है ना। नहीं नहीं, it's okay, it's okay, it's okay.
ತಳಪ್ ತಳಪ್. ನಡೀರಿ ಫ್ಯಾಮಿಲಿ, ಹೋಗುಮ. ಹಾ, ಈಗ ಹೋಗುಮ. ಎಲ್ಲಪ್ಪ ಅಂದ್ರೆ ಸೋಲಾಪುರ್ಗ. ಟೈಮ್ ಅಂತ ಆಗೈತಿ ಈಗ ಭಾಳ. ಏನಪ್ಪ ಸಂತೋಣ, ನಡೀರಿ ಹೋಗುಮ. ಈಗ ಭಾಳ ಅಂದ್ರೆ ಭಾಳ ಟೈಮ್ ಆಗೈತಿ. Welcome to Maharashtra family. ನಾವಂತ್ರ ಈಗ ಮಹಾರಾಷ್ಟ್ರದಾಗ ಬಂದೀವಿ. ಎರಡ್ ಕಡೆ ನಮಗೆ ಹಿಡಿದ್ರ.
ಅಣ್ಣ ಸೀಟ್ ಬೆಲ್ಟ್ ಹಾಕೊಂಡಿಲ್ಲ.
ಏ, ನಾವು ಶೀಟ್ ಬೂಟ್ ಹಾಕೊಂಡಿವಿ. ಗುಂಡೂರು ಬಳಿಯಾಗ ಲೈಸೆನ್ಸ್ ಇಲ್ಲ.
अच्छा, हमको सिखा रिया है।
ಏನು ಅಂದ್ರೆ ಒಂದ್ ಕಡೆ ನೂರ್ ರೂಪಾಯಿ ಕೊಟ್ಟು ಬಂದೀವಿ. ಇಲ್ಲಿ ಸ್ಟಾರ್ಟಿಂಗ್ ಮಹಾರಾಷ್ಟ್ರ ಬಲ್ಲಿ ಬಂದಾಗ ಈ ಸೀಟ್ ಬೆಲ್ಟ್ ಗೊತ್ತಿಲ್ಲ.
गजब बेइज्जती है।
ಸೀಟ್ ಬೆಲ್ಟ್ ಎಲ್ಲ ಐತನದ ನಮ್ಗೆ. ಬಾಪ್ರೆ, ಸೋಲಾಪುರದಾಗ ವ್ಲಾಗ್ ಮಾಡೋದು ತಪ್ಪಪ್ಪ, ಯಾಕಂದ್ರೆ ಇಲ್ಲಿ ಭಾಳ ಟ್ರಾಫಿಕ್ ಇರ್ತೈತಿ.
ಮಾಮ
ಇನ್ನ ಅಣ್ಣಾಗ ಹೇಳತ್ತೀನಿ, ಸೀಟ್ ಬೆಲ್ಟ್ ಸೀಟ್ ಬೆಲ್ಟ್ ಸರಿಯಾಗಿ ಹಾಕುವನ.
ಅವನಿಗೆ ಕಾಣಿಸಿತ್ತು ಗಡ್ಡಾಗಲಾಗದು.
ನೋಡ್ರಿ ಇಲ್ಲಿ ಆ, ಮದ್ವಿ ನಡ್ಯಾಕತ್ತೈತಿ. ಮದ್ವಿ ಮಗನಿಗ ಗ- ಕುದ್ರಿ ಮೇಲೆ ಕುಂದ್ರಿಸಿ ಹೊಡ್ಯಾದ. ಏ, ಕುದ್ರಿ ಮೇಲೆ ಕುತ್ತಿಗೆಸಿ ಮೆರವಣಿಗೆ ತೆಗ್ಯಾಕತ್ತಾರ ನೋಡ್ರಿ. ನೀವೇ ನೋಡ್ರಿ ಇಲ್ಲಿ. ಆ, ನೋಡ್ರಿ. ಆಗ ನಮ್ ನಮ್ ವಿನೋದ್ ಅಣ್ಣಗಂತೂ ಈ ಜೀ- ಜೀವನದಾಗ ಯಾವಾಗ ಕುಂದ್ರಿಸಿಲ್ಲ ಹಿಂಗ. ಅಣ್ಣ, ನೀನು ಕುಂದ್ರಿಸ್ಯಾನಪ್ಪ?
ಬಟ್ಟೆ ಇಲ್ಲ.
ಕುಂದ್ರಿಸಿಲ್ಲ ಅಣ್ಣ. ನಿನಗ್ ನಿನಗ್ ಚಪಾತಿ ಆಗಂತಾನ.
साला ये दुख का खत्म नहीं होता बे।
ಬಂದ್.
ನಮ್ಮ ಅಣ್ಣ ಏನಾರ್ಲಿ ರೀ, ಒಟ್ ನಮ್ಮ ಅಣ್ಣ ಬಾಳ ಚಲೋ ಮನುಷ್ಯ. ನೋಡ್ರಿ ಅಲ್ಲಿ. ಹೋ- ಏ ಏ ಹೆಂಗ್ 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 ಕುಣ್ಯಾತಾರ ನೋಡ್ರಿ ಇಲ್ಲಿ ಸೋಲಾಪುರ ಮಂದಿ.
ए वो वो काय स्टेप मार देगा म्हणून. मामा ने मामा वीडियो करो.
ಏ, ವಿಡಿಯೋ ಕರ್ ಬ್ಯಾರ.
ए या काय काय चकचुंदरी देख बे. ಎದುರು देख काय एवढी.
ಹತ್ತಿರ ಗಣ ಬಿಂದಾಸ್ ನಾಚ.
हम्म.
हेलो, हाँ मामा, अभी भेज देते देखो.
हाँ जी.
देखो देख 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 पूरी देख. नहीं, वो मैं थोड़ा इधर सोलापुर आया सो भैया भेज देते अभी बोले सो अभी भरा रहेगा आता देख.
हाँ हाँ जी, भेज देते, भेज देते.
हाँ, भेज.
हाँ, अभी नहीं जी, गाड़ी खुला नहीं है, दोपहर के ऊपर भेज देता हूँ. हाँ जी. हम्म.
हम्म, हाँ जी, हाँ जी।
ಫ್ಯಾಮಿಲಿ, ನಾವಂತ್ರು
ए मन मन काय कर
ನಾವೀಗ ಸೋಲಾಪುರದಾಗ ಬಂದ್ ನಿಂತೀವಿ. ಆ, ಸೋಲಾಪುರದಾಗ ನಮ್ಮ ಅಣ್ಣಾರ್ಗೆ ಯಾರೋ ಪರಿಚಯ ಅದಾರತ್ತ, ವಿಶ್ವನಾಥ್ ಆ, ವಿಶ್ವನಾಥ್ ಅಂತ. ಅವ್ರಿಗೆ ಬಂದಾಗ ನಾವು ಹೋಗುದು ಡಿ ಜೆ ಚೆಕ್ ಮಾಡಾಕ. ಸೊ ನಾ ಮೂರರಿಂದ ನಾಲ್ಕು ಡಿ ಜೆ ಅದಾವ ಸೋಲಾಪುರದಾಗ. ಉಳ್ಕಿದೆಲ್ಲ ಅಂತೂ ಬುಕಿಂಗ್ ಆಗ್ಯಾವ ಅಂತ. ಆರ್ ಪಿ ರಾಟೋ ಡಿ ಜೆ ಯಾವ ಎಲ್ಲ ಕೇಳಿದ್ವಿ ನೀನು ರಾತ್ರಿ ಎಲ್ಲ ಬುಕಿಂಗ್ ಆಗ್ಯಾವ ಅಂತ. ಈಗ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ವಿಶ್ವನಾಥ್ ಅಣ್ಣ ಬರ್ತಾನ, ನಾವು ನಿಂದ ಹೋಗ್ತೀವಿ. ಸೊ ಎರಡು ಮೂರು ಡಿ ಜೆ ಸೌಂಡ್ ಕೇಳ್ತೀವಿ. ಎರಡು ಮೂರು ಒಳಗೆ ಯಾವ ನಮಗೆ ಯಾವ ಚಲೋ ಅನ್ಸುತ್ತೋ ಸೊ ಅದೇ ಫೈನಲ್ ಮಾಡೋದೈತಿ. ಸೊ ನಾವ್ ಈಗ ಹೋಗುಮ. ಅವ ವಿಶ್ವ ವಿಶ್ವನಾಥ್ ಅಣ್ಣ ಯಾವಾಗ ಬರ್ತಾನ ನಮಗಂತೂ ಗೊತ್ತಿಲ್ಲ, ಬಂದಾಗ ಸಿಗೋಣ.
Six and a half hours later.
Family, ನಾವಂತೂ ಒಂದು ಸೆಟಪ್ ನೋಡಿದ್ವಿ. ಯಾವುದಪ್ಪ ಅಂದ್ರೆ ಬಾಬಾ ಪ್ಲಸ್. ಅದು ನಮಗೆ ಅಷ್ಟು ಸರಿ ಅನ್ನಿಸ್ಲಿಲ್ಲ. ಈಗ ಬಂದೀವಿ ಎಲ್ಲಂದ್ರೆ ಪೈಲ್ವಾನ್. ಸೊ ಪೈಲ್ವಾನ್ ನೋಡಿ ಯಾವ ಥರ ಸೌಂಡ್ ಐತತ್ತ. ನಮ್ಮೆಲ್ಲ ಹುಡುಗರೆಲ್ಲ ಹೊಂಟಾರ ನೋಡ್ರಿ. ಇದು ನೋಡ್ರಿ ಪೈಲ್ವಾನ್ ಸೆಟಪ್.
के भन्नु खोइ, शब्दहरू हराएछन् सबै।
ನಮಸ್ಕಾರ ಫ್ಯಾಮಿಲಿ, ಸೋಲಾಪುರದಾಗಂತೂ ಬಂದೀವಿ ಈಗ. ಆ, ಏನಪ್ಪಾ ಅಂದ್ರೆ ಈಗ ಹೋಟೆಲ್ದಾಗ ಹೋಗಿ ಊಟ ಮಾಡಿದ್ವಿ, ಹಸು ಆಗಿತ್ತು. ಮತ್ತು ನಮ್ಮ ಅಣ್ಣಗೆ ನಮ್ಮ ಅಣ್ಣ ಏನಂದ, ಇಲ್ಲಿ ಏನೋ ಚ- ಏನೋ ಚಲೋ ಶ- ಎಲಿ ಸಿಗ್ತೈತಂದ ತಗೊಳಕ್ ಬಂದಿದ್ದೆ. ನಮ್ಮ ಅಣ್ಣ ಬಲ್ಲಿ ಹೊಂಟೀನಿ ಈಗ. ಫ್ಯಾಮಿಲಿ, ನಾವಂತೂ ಈಗ ಮನೆಗೆ ಹೊಂಟೀವಿ. ಆ, ಇಲ್ಲೇನಪ್ಪ ಅಂದ್ರೆ ಇಲ್ಲಿ ನಿಂತಿದ್ವಿ ಒಂದ್ ಕಡೆ ಸೈಡಿಗೆ, ನೀವು ನೋಡ್ಬೋದು. ನಮ್ಮ ಕುಮಾರಣ್ಣ ಅಲ್ಲದಾರ, ನಮ್ಮ ಉಳ್ಕಿದವ್ರು ಇಲ್ಲೇ ಅದಾರ ಎಲ್ಲಾರು. ನಾವೀಗ ಮನೆಗೆ ಹೊಂಟೀವಿ, ನಡೀರಿ ಮನೆಗೆ ಹೋಗೋಣ.
उन्न थाले सपनाको संसार साह्रै राम्री देखिन्छ।
ಫ್ಯಾಮಿಲಿ, ಫೈನಲಿ ಅಂತೂ ನಾವು ಸೋಲಾಪುರ್ಗೆ ಹೋಗಿ ಬಂದೀವಿ. ಆ, ಏನಪ್ಪಾ ಅಂದ್ರೆ ನಾವು ಡಿ ಜೆಗೋಸ್ಕರ ಹೋಗಿದ್ವಿ. ಯಾವ ಡಿ ಜೆ ಬುಕ್ ಮಾಡಿದೆವಪ್ಪ ಅಂದ್ರೆ ಆ, ಬಾಬಾ ಡಿ ಜೆ ನೋಡಿದ್ವಿ. ನಮಗೆ ಅಷ್ಟೇನು ಸರಿ ಅನ್ನಿಸ್ಲಿಲ್ಲ. ಯಾಕಪ್ಪ ಅಂದ್ರೆ ನಮ್ಮ ತಾಂಡೆ ಹುಡುಗರು ಭಾಳ ಆಸೆ ಏನಂದ್ರೆ ಹೊರಗಿನ ಡಿ ಜೆ ತರಬೇಕು, ಒಟ್ಟು ಈ ವರ್ಷ ಏನು ಏನ್ರೆ ಮಾಡಿ ನಮ್ಮ ತಾಂಡೆದೊಂದು ಹವಾ ಕುಂದರ್ಸ್ಬೇಕಂತ ಒಂದು ಆಸೆ ಇತ್ತು. ಅಂತಿಂತೂ ಪೈಲ್ವಾನ್ ಅನ್ನೋ ಒಂದು ಡಿ ಜೆ ಬುಕ್ ಮಾಡೀವಿ. ಸೊ ಏನಪ್ಪ ಅಂದರೆ ಈಗೂ ಹೇಳಾಕತ್ತೀನಿ, ದಯವಿಟ್ಟು ಫೆಬ್ರವರಿ ಹದಿನೈದಕ್ಕೆ ಬರ್ರಿ. ದಯವಿಟ್ಟು ನಾನೆಲ್ಲ ಬಂಜಾರ ಹುಡುಗರು, ಆ, ಬಂಜಾರ ಬಾಂಧವ್ರು ಎಲ್ಲರೂ ದಯವಿಟ್ಟು ಬರ್ಬೇಕು. ನನ್ನ ಕಡೆಯಿಂದ ಸ್ಮಾಲ್ ರಿಕ್ವೆಸ್ಟ್. ಈಗೇನಪ್ಪ ಅಂದರೆ ಮನೆಗೆ ಹೋಗ್ಬೇಕು, ಟೈಮ್ ಆಗೈತಿ, ಮನಿಂದ ಫೋನ್ ಬರತೈತಿ. ನಿಮಗೆ ಯಾರಿಗಾದ್ರೂ ಈ ವ್ಲಾಗ್ ಚಲೋ ಅನ್ಸುತ್ತಪ್ಪ ಅಂದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತೋದು ಮರ್ಯಾಕೆ ಹೋಗ್ಬ್ಯಾಡ್ರಿ. ನಿಮ್ಮ ಪ್ರೀತಿ ಹುಡುಗ Dollar Vlogs. ಸಿಗೋಣ next vlog. Guys, take care, bye bye.
अर्थ रह्यो मेरो सासको।